ಓ ಒಂದುವರಾಗ ಹಿಂಗೆ ಪ್ರವಚನಕ್ಕೆ ರೀ ಹಂಗೆ ಹೇಳೇ ಹೇಳಿ ಹೇಳೇ ಹೇಳಣಿ ಬಿಡಲಿಲ್ಲ ಮೊದಲೊಂದು ಹತ್ತು ಸಾವಿರ ಇದ್ರು ಅವರನು ಮಂದಿ ಭಾಳ ಶಾಣೆ ನಾಲ್ಕು ನಾಲ್ಕು ಮಂದಿ ನಾಲ್ಕು ನಾಲ್ಕು ಮಂದಿ ಹೋಗಿ ಎಲ್ಲರೂ ಹೋದ್ರು ಆ ಸ್ಪೀಕರ್ ಹತ್ತು ಸಾವಿರ ನನ್ನ ಮುಂದೊಂದು ಆಯ್ ಕೂತಿತ್ತು ಆಯ್ ನಾ ಹೇಳ್ದಂಗೆ ಹೇಳ್ದಂಗೆ ಅಳುತ್ತಿತ್ತು ಅಳತನಾಗ ಅಂದೆ ಯಾಕೆ ಈ ಊರಾಗೆ ಎಲ್ಲರೂ ನಾನು ಪ್ರವಚನ ಕೇಳಿಲ್ಲ ಎಲ್ಲರೂ ಎದ್ದು ಆದರು ಒಬ್ಬಕ್ಕೆ ಕೂತಿ ನಾನು ಹೇಳ್ದಂಗೆ ಹೇಳ್ದಂಗೆ ಅಳುತ್ತಿಲ್ಲ ಯಾಕೆ ಅಂದೆ ನಾನೇ ನನ್ನ ಸಂಗೀತ ಯಾರಿಗೂ ತಿಳಿಲಿಲ್ಲ ಕಡೆಗೆ ನಾ ಹಾಡಿದಂಗೆ ಹಾಡಿದಾಗ ನೀ ಅಳತಿ ಅಂದ್ಬಿಳಕ್ಕೆ ನನ್ನ ಸಂಗೀತ ಕೇಳಿ ನಿನಗೆ ಖುಷಿಯಾಗಿ ಅಂದ್ಬಿಳಕ್ಕೆ ನಿನಗೆ ಒಬ್ಬಕೇ ತಿಳ್ಕೊಂತ ಪಾಡತ್ತೋ ಇನ್ನು ಆಕೆಂದಳು ಸಂಗೀತ ತಿಳಿದಾಳ ತನಂತ ಯಾರು ಹೇಳೋ ಮತ್ತು ಎಲ್ಲರೂ ಹೋದ್ರೆ ನೀವು ಹೋಗಿಲ್ಲ ನಾ ಹಾಡಿದಂಗೆ ಹಾಡಿದಾಗ ನೀ ಅಳತಿ ಯಾಕಂದೆ ಅಂದೆ ಯಪ್ಪ ನನ್ನ ಸಂಗೀತ ಹತ್ತಿಲ್ಲ ಮತ್ತು ಯಾಕೆ ಅತ್ತಿ ಅಂದೆ ನಮ್ಮ ಮನೆಯಾಗ ಒಂದು ದೊಡ್ಡ ಹೆಮ್ಮಿತ್ತು ಹನ್ನೆರಡು ಲೀಟ್ರ್ ಹಾಲು ಕುಡ್ತಿತ್ತು ಕುತ್ತಿಗೆ ಒಂದು ಗಂಟಾತು ಎಲ್ಲ ದವಾಖಾನೆ ನೀವು ತೋರಿಸಿದ್ದೀವಿ ಮೂರು ತಿಂಗಳು ಒದರಿ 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 ಮನೆ ಏನ್ ಸೈತು ನೀ ಹಾಡ್ಕೋತ ಒದರುದ್ ನೋಡ ಎಮ್ಮಿನ ನೆನಪಾಗಿ ಅಂದ್ರೆ ಆ ಟಂದ್ ಕೂಡ್ಲೆ ಮಂಗಳಾರತಿ ಮಾಡಿದ್ನಿ ಹಿಂದವ ಗೊತ್ತಿದ್ದ ಅವ್ನು ಕೇಳ್ನಿ ಅವ್ನು ಕೇಳ್ನಿ ಏಯ್ ಎಮ್ಮಿನ ನೆನಪಾಗಿ ಈ ಕೇಳಾತಳು ಊರಣ್ಣವ್ರು ಎಲ್ಲರೂ ಹಾದರು ಮತ್ತು ನೀರೇ ಹೋಗ್ಬೇಕಲ್ಲ ಮುತ್ಯ ಹಿಂದೊಬ್ಬ ನೀ ಕೂತಿದ್ದೀವಿ ಮುಂದೆ ಆಯ್ ಕೂತಾಳು ಐದ್ ಗೊತ್ತಾತು ಎಲ್ಲರೂ ಆದ್ರೆ ನೀ ಯಾಕೆ ಹೋಗ್ಲಿಲ್ಲ ಅಂತ ಕೇಳಿದೆ ಯಾರಿಗೆ ಹಿಂದೊಬ್ಬ ಮುತ್ಯ ಇದ್ದ ನಾ ಎಲ್ಲಕ್ಕಿಂತ ಮೊದಲು ಹೋಗಾವಿದ್ದೀನ್ರಿ ಎಂದ ಮತ್ತು ಯಾಕೆ ಹೋಗ್ಲಿಲ್ಲ ನಿಮ್ಮ ತೆಳಗೆ ಹಾಸಿದ ಕಂಬಳಿ ನಮ್ದೆ ಐತ್ರಿ ಅದಕ್ಕೆ ಕೂತ ನಮ್ಮಕ್ಕೆ ಕಂಬಳಿ ತಗೊಂಡು ಬರ ಕೇಳು ಕಂಬಳಿ ಹಾಸಿದ ತಡಗ ಐತ್ರಿ ಐತ್ರ ನೀವು ಎಳ್ಳಾದ್ರೆ ಕಂಬಳಿ ಹಾಂ ತೊಗೊಳುದ ನಾವು ಕಂಬಳಿಗೆ ಹಾಕಿ ಹಾಕಿ ಅವ್ನು ಕೂತಿದ್ದ ಹೆಮ್ಮೆ ನೆನಪು ಮಾಡಿ ಕೇಳ್ತಿದ್ಳು ನಡು ನಾ ಹಾಳುತ್ತಿದ್ದನಿ ಕೆಟ್ಟು ಬಿಸಲಾಗ ಹಸುವಾದಾಗ ನಾ ಪ್ರವಚನ ಹೇಳಿ ನಿಮ್ಗೆಟ್ಟು ಗೊತ್ತಾಗ್ತದೆ ಗೊತ್ತಿಲ್ಲ ಲಕ್ಷ್ಮಿ ಹುಡಿ ಹೋಗ್ರಿ ಎಲ್ಲ ಕುಡಿ ಹನ್ನೊಂದು ರೂಪಾಯ್ದಾಗ ಕೊಡ್ತಾರ ಕೊಡ್ತಾರಿಲ್ಲ ಶೀರಿ ಲಕ್ಷ್ಮಿದ ಶೀರಿ ಹೂನ್ರಿ ಶೀರಿ ಉಡಕ್ಕೆ ಸಾಮಾನು ಬ್ಲೌಸ್ ಪೀಸ್ ಹುಳುಕಾದ್ದು ಇಟ್ಟಿಟ್ಟ ಖಾರೀಕ ಎಲ್ಲ ಮುಗಿದು ಅಡಿಕೆ ಎಲ್ಲ ಕೊಡಿ ಒಂದು ಪ್ಯಾಕಿಂಗ್ ಮಾಡಿ ಅವ್ನು ಹನ್ನೊಂದು ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಅದ ಈ ಹುಡುಗಿ ತುಂಬ ಸೋಮ ಮನ್ಯಾನ ಅವ್ರ ಸೀರೆ ಐವತ್ತು ಸಾವಿರದ ಲಕ್ಷ್ಮಿಗೆ ಸೀರೆ ಹನ್ನೊಂದು ಇದೆ ಎಲ್ಲಿ ಪದರ ಎಲ್ಲಿ ಉಟ್ಕೋಬೇಕು ಸುತ್ತಬೇಕು ಎಲ್ಲಿ ಗಂಟೆಟ್ಟು ಹೊಡಿಬೇಕು ಆ ಲಕ್ಷ್ಮಿಗೆ ಗೊತ್ತಾ ಇದು ಬಿಡ್ರಿ ಇತ್ತಿತ್ತಲಾಗಿ ಮದುವೆಯಾಗ ಈ ಟ್ರಾವೆಲ್ಗಳು ಆಯ್ರು ಮಾಡತ್ತಾರ ಗೊತ್ತೇನು ರೀ ನಮಗೊಮ್ಮೆ ಶಾಲ್ ಹಾಕಿರ್ತಾರೆ ನಮಗೊಮ್ಮೆ ಶಾಲೆ ಹಾಕಿರ್ತಾರೆ ಅಪ್ಪ ಅವ್ರ ಆಶೀರ್ವಾದಕ್ಕೆ ಈ ದೋಸ್ತರ ಅವ್ರು ದೀನೇಳಿ ಒಂದು ಒಂದು ರೀ ಅದನ್ನ ಎಲ್ಲರೂ ಥಂಡಾಗಿ ಹೊಚ್ಕೋಬೇಕಾಗಿತ್ತಂದ್ರೆ ಕಾಲು ಕಡೆ ಮುಚ್ಕೊಂಡಿ ಅಂದರೆ ಎದಿ ಕಡೆ ಈ ಕಡೆ ಎದಿ ಕಡೆ ಈ ಕಡೆ ಒಂದು ಚಿಕ್ಕೋಡಿ ಮಡ್ಡಿನ ಅದು ಚಿಂಚಿನಿ ಮಡ್ಡಾಗಿ ಕಾಲೇನ ಕೊಯ್ ಹತ್ರ ಎಲ್ಲ ಎಲ್ಲ ಡಾಸ್ ಬರ್ತಾವ ಬರೋಬ್ಬರ ಮೋತಿ ಕಡೆ ಹೊಚ್ಕೊಂಡ್ರೆ ಮಳೆಕಾಲ ಮುಂದೆ ಎಲ್ಲ ಆ ಕಡೆ ಕಡಿತಾವ ಈ ಕಡೆ ಇಲ್ಲ ಆ ಕಡೆ ಇಲ್ಲ ನಟ್ ನೋಡೋ ದೇವ್ರ ಈ ಶಾಲದ ಅವ್ರದ್ದು ಈ ಶಾಲರೇ ಬಿಡ್ರಿ ಹೆಣ್ಮಕ್ಳು ಸೀರೆ ಮಾಡಿರ್ತಾರೆ ನೋಡ್ಬೇಕು ಮ್ಯಾಗ್ ಪ್ಯಾಕಿಂಗ್ ಮಾಡಿ ಸಿಕ್ಕಾ ಹೊಡೆದ ಹಂಚಾ ಕಡಿನ ಸಪ್ರೇಮ್ ಬೇಟ್ ತುಂಬಾಲ ಆಟವಾನ್ಮ್ ಎಲ್ಲ ಕೊಡಿ ಎಲ್ಲ ಕೊಡಿ ಅದು ಮೂವತ್ತೈದು ರೂಪಾಯಿ ಸೀರೆ ಇರ್ತೈತಿ ಈಕೆ ಮದುವಾದ ಬಳಕ ಚಂಜೆ ಮಾಡಿ ಎಲ್ಲ ಮುಗಿಸಿ ಮಾಡಿ ಈಗ ಏನು ಕೊಟ್ಟಣ ನೋಡ್ಬೇಕಂತೇಳಿ ಬೀಗತಿ ತೆಗೆದಳು ಅವು ಇದೊಳೆ ಚಾ ಸೊಸು ಚಾನಿಗೆ ಆಗೈತಿ ಹಾಂ ಇದನ್ನ ಹೆಂಗೆ ಉಟ್ಕೊಳ್ಳೋದು ಅಂದಳು ಮುಂದಕ್ಕಿ ಸೊಸಿದು ಏಳ್ದಾಗ ಕೂಸಿತ್ತು ಈಕೆ ಕೆಂಪು ಕಾಗದ ಹಾಕು ಅವ್ರದ ಅವ್ರಿಗೆ ಮ್ಯಾಗೆ ಸಿಕ್ಕ ಹೊಡೆದು ಏನ್ ಇದ್ರೊಳಗೆ ಸಮಾಧಾನ ಮಾಡ್ಕೋತ ಕೊಟ್ಟು ನನ್ನ ಸಾದ ಹೋಗಿ ದೊಡ್ಡದ್ ಬತ್ತೈತಿ ತೆಗದ್ ನೋಡು ಅವು ನನ್ನ ನನಗ ಕೊಡ್ತಾಳೆ ಈಕಿ ತಿರುಗಿ ಬಂದೈತಿ ಅಂದಳು ಮುಂದವ್ರು ಬೋರ್ ಪೂಜೆ ಇತ್ತು ಈಕಿ ನೀಲಿ ಕಾಗದ ಹಾಕಿ ಮೂರು ವರ್ಷ ನಂಗೆ ಸೀರೆ ಎಳ್ದೇಳ ಹರಿದ್ರ ಖರೆ ಸೀರೆ ಯಾರು ಉಟ್ಕೊಳ್ಳಿಲ್ಲ ನಿಮ್ ಮೂರ ಹಂಗೆ ಯಾರು ಇಲ್ಲ ಅನ್ಬೇಕು ನಾ ಹೊಸ ಯಾಕೆ ಎದ್ ನಿತ್ಯನೆ ಆಗೋತಿ ಏನ್ರಿ ಬದ್ರ ಪಟಕನ ಗಾಡಿಯಾಗ ಹುಂಡು ಆ ಥರ ಈ ಟೋಪಿ ಟಾವೆಲ್ ಶ್ರೀವಾತ್ಸವ ದೊಗಂಚಿ ಸತ್ಕಾರ ಇಬ್ಬರದು ಸತ್ಕಾರ ಅನ್ನೋರು ಟೋಪಿ ಟೈಲ್ ಕೊಟ್ಟಿರ್ತಾರೆ ನೋಡ್ಬೇಕಾ ದೊಡ್ಡ ತಲಿಯೋದಿತ್ತ ತಿಳ್ಕೊರಿ ನೀ ಟೋಪಿಗೆ ಅರ್ಧಕ್ಕೆ ಅರ್ಧ ತಿಕ್ಕೋಟ ಈಚೆ ಕಡೆ ಬಿಜಾಪುರ ಮುಂದೆ ಅನ್ನಂಗೆ ಅದು ಇಟ್ಟ ಮುಂದಿನ ಪಟ್ಟೆ ಎಲ್ಲ ಖುಲ್ಲ ಇರ್ತೈತಿ ಇಟ್ಟ ಗೋಳ್ಗೆ ಬಿಟ್ಟ ಮ್ಯಾಗೆ ಗುಬಿ ಕೂತಂಗೆ ಕೂತಿರ್ತೈದು ಟೋಪಿಗಿಂತ ಟೋಪಿಗಿದೆ ಏನಾರ ಮುಚ್ಚಲಿ ಬೀಳಿ ಟಾವೇಲಿ ಕೊಟ್ಟಿರ್ತಾರೆ ಈ ಮದುವೆ ಟಾವೇಲ್ ಕೊಟ್ಟಿರ್ತಾರೆ ಗೊತ್ತೇನ ಮದುವೆನ ಟಾವೇಲ್ ತೊಗೊಂಡಿಲ್ರಿ ಹಳದಾಗ ಜಳಕ ಮಾಡಕ್ಕೆ ಹೋಗಬಾರದು ಎಕಡೆ ಮುಂಚಾಕ ಬರಂಗಿಲ್ಲ ಅದು ನಾ ಏನು ಹೇಳಬಾರದ್ರಿ ಎಕಡೆ ಮುಂಚೆ ಅವ್ರು ಅರ್ಧಕ್ಕೆ ಬಂದು ನಿಲ್ತೈತಿ ಅದು ಮುಂದೆ ಹೋಗಂಗಿಲ್ಲ ಅರ್ಧಕ್ಕೆ ಈ ಕಡೆ ಮುಂಚಾಕ ಬರಂಗಿಲ್ಲ ಈ ಕಡೆ ಮುಂಚಾಕ ಬರಂಗಿಲ್ಲ ಹಿಂಗೆ ಮಾಡಿ ಕಾಯಿ ಕಪ್ರ ಮಾಡಿ ದೇವ್ರ ಕಡೆ ಬೇಡ್ಕೊಂಡು ಹಂಗಾತ ಹನುಮಾಪ ಹಿಂಗಾತು ಯಾವಕ್ಕೆ ಅಂದ್ರೆ ಹನ್ನೆರಡು ವರ್ಷ ಆಯ್ತಪ್ಪ ಒಟ್ಟು ಮಕ್ಕಳಿಲ್ಲ ನನಗೆ ಹನುಮಪ್ಪ ಹನ್ನೆರಡು ವರ್ಷ ಆಯ್ತು ಒಟ್ಟ ಮಕ್ಕಳಿಲ್ಲ ವರ್ಷ ತುಂಬ ಕೂಡ ಒಂದು ಗಂಡು ಮಗ ಹುಟ್ಟಲಿಪ್ಪ ನನಗೆ ಆಶೀರ್ವಾದ ಮಾಡೋದು ಹನುಮಾಪ ಅಂದ್ರೆ ನನ್ನ ಮದುವೆ ಆಗಿಲ್ಲ ಎಲ್ಲಿ ಹಾಕೊಂಡು ಆಗ ಪ್ರಶ್ನೆ ಇಲ್ಲ